ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Now being recorded.
Hello.
ಇದು Mahindra ಒಂದು ಟ್ರ್ಯಾಕ್ಟರ್ ಅಲ್ಲ ಗಾಡಿ?
ಹೌದು.
ಮಾಡಲ್ ಎಷ್ಟು ಗಾಡಿ?
2004.
ಓನರ್ನ?
ಸರ್?
ಓನರ್ ಎಷ್ಟಾಗಿದ್ದಾರೆ?
ಓನರು ಮೂರ ನಾಲ್ಕು ಆಗಿರ್ಬೇಕು ಸರ್ ಅದು.
ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ನಾವು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. ಯಾವುದು ಟ್ರಾಲಿ ರನ್ನಿಂಗ್ ಇದೆ, ಇಂಜಿನ್ ರನ್ನಿಂಗ್ ಇದೆ.
ಲೋನ್ ಇದೆ ಗಾಡಿ ಮೇಲೆ?
ಇಲ್ಲ ಇಲ್ಲ, ಲೋನ್ ಗೀನ್ ಏನಿಲ್ಲ.
ಎಷ್ಟು?
ಡಾಕ್ಯುಮೆಂಟ್ಸ್ ಎಲ್ಲ ಅಪ್ಡೇಟ್ ಆಗಿ ಒಂದು ತಿಂಗಳಾಯ್ತು ಅಷ್ಟೇ.
ಹ್ಞೂ ಹ್ಞೂ ಎಷ್ಟು ಗಂಟೆ ರನ್ನಿಂಗ್ ಇದೆ ಗಾಡಿ?
ಅದೇ ಗೊತ್ತಿಲ್ಲ, ನಾನು ಆಲ್ರೆಡಿ ಬೇಲೂರಿಂದ ತಗೊಂಡಿದ್ದು. ನಾನು ತಂದೊಂದು 3 ತಿಂಗಳಾಯ್ತು ಅಷ್ಟೇ. ಮತ್ತು ಮನೇಲಿ ಏನು ಯೂಸ್ ಆಗ್ತಾ ಇಲ್ಲ, ಹಂಗಾಗಿ ಮತ್ತೆ ವಾಪಸ್ ಬೇಡ ಅಂತ ಮಾಡೋಣ ಅಂತ.
ಹೌದಾ? ಹ್ಞೂ. ಟೈರ್ಗಳನ್ನು?
ಟೈರ್ ಚೆನ್ನಾಗಿದೆ.
ಚೆನ್ನಾಗಿದ್ದಾವ?
ಹ್ಞೂ.
ಎಷ್ಟು HP ಗಾಡಿ ಇದು?
475.
475. ಇಂಜಿನು ಏನೇನು ಕೊಡ್ತೀರಾ ಜೊತೆಗೆ?
Sir, engine, trolley.
Engine ಮತ್ತು ಟ್ರಾಲಿ ಎರಡೂನಾ?
ಹಾಂ, ಎರಡು ಒಟ್ಟಿಗೆ ಬಿಡೋದು.
ಹ್ಞೂ. ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಗಾಡಿ ಕಂಡೀಷನ್ ಇದೆ. ಆಮೇಲೆ ಆಯಿಲ್ ಬ್ರೇಕ್ ಇರಲಿಲ್ಲ, ಮತ್ತು ಅದಕ್ಕೆ ಆಯಿಲ್ ಬ್ರೇಕ್ ಮಾಡಿಸಿದ್ದೀನಿ.
ಹ್ಞೂ ಹ್ಞೂ.
ನಾರ್ಮಲ್ ಬ್ರೇಕ್ ಇತ್ತು, ಈಗ ಮತ್ತೆ ಹೊಸದಾಗಿ ಒಂದು 5,000 ಖರ್ಚು ಮಾಡಿ ಆಯಿಲ್ ಬ್ರೇಕ್ ಮಾಡಿಸಿದ್ದೀನಿ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಇಲ್ಲಿ ಚಿಕ್ಕಮಗಳೂರು ಡಿಸ್ಟಿಕ್, ಕೊಪ್ಪ ತಾಲೂಕು.
ಹೌದಾ?
ಹಾಂ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
370 ಹಾಕಿದ್ದೀನಿ ರೇಟು.
ಹ್ಞೂ. ಹ್ಞೂ.
ನೋಡೋಣ, ನಿಮ್ಮ ಕಡೆಯಿಂದ ಏನೋ ಬಂದರೆ ಒಂದು 10-20 ಸಾವಿರ ಬಿಡೋಣ.
ಒಂದು 20,000, ಒಂದು ಮೂರುವರೆ ಕೊಡ್ತೀರಾ ಹಾಗಾದ್ರೆ?
ಹ್ಞೂ, ಅದಕ್ಕಿಂತ ಕಮ್ಮಿ ಬಿಡಲ್ಲ, ಅದೇ ಲಾಸ್ಟ್.
ಮೂರುವರೆ ಕೊಡ್ತೀರಾ?
ಹೌದು.
ಮೂರುವರೆ ಫೈನಲಾ?
ಹೌದು ಸರ್.
ಹ್ಞೂ, ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತಣ್ಣ. ಆಯ್ತಣ್ಣ, ತುಂಬ thanks.
Thank you, thank you ಅಣ್ಣ.
ಆಯ್ತು, ಆಯ್ತಣ್ಣ.